ಹಲೋ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ. ನಾನು ಚೈತ್ರ. ಇವತ್ತು ಶಿವರಾತ್ರಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಈಗ ಸಂಜೆ ಆಗಿದೆ. ಸಂಜೆ ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ಈಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಸಂಜೆ ಪೂಜೆ ಮಾಡ್ತಾಯಿದ್ದೀನಿ ನಾನು. ಶಿವರಾತ್ರಿ ಹಬ್ಬ ಇವತ್ತು ನನ್ನ ಮಗನಿಗೆ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು, ಶಿವರಾತ್ರಿ ಹಬ್ಬ ಹುಟ್ಟಿದಾಗಿಂದ. ಸೊ ಅವನಿಗೂ ಇದು ಹೊಸ ಹಬ್ಬ ಅಂತಲೇ ಹೇಳ್ಬೋದು. ಆಟ ಆಡ್ತಿದ್ದಾನೆ, ಕೇಳಿಸ್ತಿದೆ ಅನಿಸುತ್ತೆ. ಸೊ ಅವ್ನ ಆಮೇಲೆ ತೋರಿಸ್ತೀನಿ. ಈಗ ಫಸ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಎಲ್ಲ ದೇವ್ರ ಸಾಮಾನೆಲ್ಲ ಒರೆಸಿ ಎಲ್ಲ ಇಟ್ಟಿದ್ದೀನಿ. ಈಗ ದೀಪ ಎಲ್ಲ ಹಚ್ಚಬೇಕು, ಬತ್ತಿ ಎಲ್ಲ ಹಾಕಿ ಹೂವು ಮುಡಿಸಿ ಈಗ ಮಾಡೋಣ ಬನ್ನಿ.
ಫ್ರೆಂಡ್ಸ್, ನಮ್ಮನೆ ದೇವ್ರ ಮನೆ ಪುಟ್ಟಾಣಿ ದೇವ್ರ ಮನೆ ಅಂತಲೇ ಹೇಳ್ಬೋದು. ಎರಡು ಫೋಟೋ ಇಟ್ಕೊಂಡಿದ್ದೀನಿ, ಮನೆ ದೇವ್ರದ್ದು ಮತ್ತು ಹಾಗೆ ಲಕ್ಷ್ಮೀ ಗಣೇಶ ಸರಸ್ವತಿ ಇರೋವಂಥ ಫೋಟೋ ಇಟ್ಕೊಂಡಿದ್ದೀನಿ. ಮತ್ತು ಎರಡು ದೀಪ ಆ ಥರ ಇಟ್ಕೊಂಡಿದ್ದೀನಿ. ನಮಗಿದು ಸಾಕು ಅಂತ ಅನಿಸುತ್ತೆ. ಮತ್ತು ಜಾಸ್ತಿ ತುಂಬ ದೊಡ್ಡದಿದ್ರೆ ತುಂಬ ಟೈಮು ತೊಗೊಳುತ್ತೆ. ಸೊ ಒಂದೊಂದು ಸತಿ ಪಾಪು ಕೈ ಬಿಡದಿದ್ದಾಗ ಅದು ಕೆಲಸನೂ ಮಾಡೋದಕ್ಕೂ ಆಗೋದಿಲ್ಲ ದೇವ್ರ ಮನೆಯದು. ಹಾಗಾಗಿ ಇದು ಚಿಕ್ಕದಾಗಿ ಚೊಕ್ಕದಾಗಿರೋದು ನನಗಂತೂ ಈ ಥರನೇ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ನಾವು ಮನೆ ಖಾಲಿ ಮಾಡಿ ತುಂಬ ದಿವಸನೇ ಆಯಿತು. ಆಲ್ಮೋಸ್ಟ್ 1.5 ಮಂತ್ ಆಯಿತು. ಸಂಕ್ರಾಂತಿ ಹಬ್ಬದ ಟೈಮ್ನಲ್ಲೇ ನಾವು ಮನೆ ಖಾಲಿ ಮಾಡಿದ್ದಾಯಿತು. ಆಮೇಲಿಂದ ಮನೆ ಜೋಡಿಸೋದು ಅದು ಇದು ಫುಲ್ಲು ತುಂಬ ಟೈಮೇ ಹಿಡೀತು ಅಂತಲೇ ಹೇಳ್ಬೋದು, ಮನೆದೆಲ್ಲ ಅಡ್ಜಸ್ಟ್ ಆಗೋದಕ್ಕೆ, ಸೆಟ್ಲ್ ಆಗೋದಕ್ಕೆ. ಹಾಗೆ ನಮ್ಮದು ತುಂಬಾ ಸಾಮಾನಿತ್ತು. 2 BHK ನಾವು ಫಸ್ಟು ಮನೆ ಇದ್ದಿದ್ದು. ಹೆಂಗೆ ಆ ಸಾಮಾನು ಅಷ್ಟು ಇಟ್ಕೊಂಡಿದ್ವಿ ಅನ್ನೋದೇ ನಮಗೆ ಗೊತ್ತಾಗ್ತಿರಲಿಲ್ಲ, ಅಷ್ಟು ಸಾಮಾನು ಆಗಿಬಿಟ್ಟಿತ್ತು. ಸೊ ಎಲ್ಲ ಅನ್ನೆಸೆಸರಿಯಾದ ಸಾಮಾನುಗಳನ್ನೆಲ್ಲ ಅಲ್ಲೇ ಡಿಸ್ಕಾರ್ಡ್ ಕೂಡ ಮಾಡಿದ್ವಿ. ಹಾಗೆ ಸ್ವಲ್ಪ ಬೇಕಾಗಿರೋ ಸಾಮಾನ್ಸೆಲ್ಲ ಊರಿಗೂ ಕೂಡ ಕಟ್ ಕಳ್ಸಿದ್ವಿ. ಮುಂದೆ ಏನಾದರೂ ಫ್ಯೂಚರಲ್ಲಿ ದೊಡ್ಡ ಮನೆ ಮಾಡಿದಾಗ ಸೋಫಾ ಎಲ್ಲ ಅಲ್ಲಿ ಇಡೋಣ ಅಂತ ಅಂದ್ಬಿಟ್ಟು ಸೋಫಾ, ಡೈನಿಂಗ್ ಟೇಬಲ್ ಎಲ್ಲ ಕೊಟ್ಬಿಟ್ವಿ ನಾವು. ಸೊ ಹಾಗಾಗಿ ಇದು ಮನೆ ಪಾಪು ಇದ್ದಾಗ ಸ್ವಲ್ಪ ಫ್ರೀಯಾಗೂ ಇರಬೇಕು, ಹಾಗೆ ತುಂಬ ದೊಡ್ಡದಿದ್ದರೆ ಮೇಂಟೈನ್ ಮಾಡೋದಕ್ಕೂ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಈಗ 1 BHK ಮನೆ ಕೂಡ ಮಾಡ್ಕೊಂಡಿದ್ದೀವಿ. ಇದು ರೆಂಟ್ ಬಂದುಬಿಟ್ಟು. ಇದು ಹೋಮ್ ಟೂರ್ ಕೂಡ ಮಾಡೋಣ ಅಂತ ಇದ್ದೀನಿ ಮುಂದೆ. ಸೊ ನಿಮ್ಮ ಎಲ್ಲರ ಸಪೋರ್ಟ್ ಹೀಗೆ ಮುಂದುವರೀಲಿ ಅಂತ ಕೇಳ್ಕೊತೀನಿ. ಹಾಗೆ ತುಂಬ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ ಅಂತ ಕೇಳ್ಕೊತೀನಿ.
ನಾನು ಫೆಸ್ಟಿವಲ್ಗೆಲ್ಲ ತುಂಬ ದಿವಸನೇ ಆಗಿಬಿಟ್ಟಿತ್ತು ಸ್ಯಾರಿ ಎಲ್ಲ ಉಟ್ಕೊಂಡು. ತುಂಬಾ ಸ್ಯಾರಿಗಳಿದೆ, ಎಲ್ಲ ಯಾವಾಗ ಉಟ್ಕೊಳ್ಳೋದು, ಎಲ್ಲ ಹಂಗಂಗೆ ಸುಮ್ಮನೆ ಬೀರುಲಿಡೋ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಈ ಸತಿಯಿಂದ ಪ್ರತಿ ಹಬ್ಬಕ್ಕಾಗಲಿ ವೀಕಲ್ಲಿ ಒಂದು 2 ಟೈಮ್ಸ್ ಆದರೂ ಒಂದು ಸ್ಯಾರಿ ವೇರ್ ಮಾಡೋಣ, ಎಲ್ಲ ಯೂಸ್ ಮಾಡೋಣ ತುಂಬ ಸತಿ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ಯೂಸ್ ಮಾಡ್ತಾಯಿದ್ದೀನಿ. ಈ ಸತಿ ಹಬ್ಬದಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು. ನನಗೆ ಸ್ಯಾರಿ ವೇರ್ ಮಾಡೋದು ಅಂದರೆ ತುಂಬಾ ಇಷ್ಟ. ಬಟ್ ಮೊದಲೆಲ್ಲ ಅಷ್ಟು ಉಟ್ಕೊಳ್ಳೋದಕ್ಕೆಲ್ಲ ಅಷ್ಟು ಯೂಸ್ ಮಾಡ್ತಾ ಇರಲಿಲ್ಲ. ಬರೀ ತೊಗೊಂಡು ತೊಗೊಂಡು ಇಟ್ಕೊಳ್ತಿದ್ದೆ ಕಲೆಕ್ಷನ್ಸ್ನೆಲ್ಲ. ತುಂಬಾ ಇಷ್ಟ ಆಗ್ತಿತ್ತು. ಬಟ್ ಅಷ್ಟು ಸ್ಯಾರಿ ಮಾಡೋದಕ್ಕೆ ಒಂದು ಅಕೇಶನ್ಸ್ ಆಗಲಿ ಆ ಥರದ್ದೆಲ್ಲ ನಾನು ಇದಾಗ್ತಾ ಇರಲಿಲ್ಲ. ಲೈಫಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ಸ್ ಅದು ಇದು, ಹಬ್ಬ ಮಾಡದಿರೋ ಥರ ಏನಾದರೂ ಒಂದು ಸಮಸ್ಯೆ ಏನಾದರೂ ಬಂದಿರೋದು. ಹಾಗಾಗಿ ಅದು ಏನು ಉಟ್ಕೊಳ್ಳೋಕೆ ಇಷ್ಟನೇ ಆಗ್ತಾ ಇರಲಿಲ್ಲ ಆವಾಗ. ಇಲ್ಲ ಹಬ್ಬ ಮಾಡೋ ಥರ ಇರಲಿಲ್ಲ, ಸುತ್ಕ ಇರೋದು ಆ ಥರ ಏನಾದರೂ ಒಂದೊಂದು ಇರೋದು. ಹಾಗಾಗಿ ನಾನು ಅಷ್ಟು ಇಂಟ್ರೆಸ್ಟೇ ತೋರಿಸ್ತಿಲ್ಲ ಅಂತಲೇ ಹೇಳ್ಬೋದು ಆ ಮನೇಲಿದ್ದಾಗ. ಸೊ ನೀವು ನನ್ನ ರೆಗ್ಯುಲರ್ಸ್ ವ್ಯೂವರ್ಸ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ ಏನೇನು ಲೈಫ್ಸಲ್ಲಿ ನನ್ನ ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ತುಂಬಾ ಆಯಿತು ಅಂತ ಅಂದ್ಬಿಟ್ಟು ಗೊತ್ತಿರುತ್ತೆ ಅವ್ರಿಗೆ. ಸಿಂಪಲ್ಲಾಗಿ ಬಾಳೆಹಣ್ಣಿಟ್ಟು ನಾನು ನೈವೇದ್ಯ ಥರದ್ದು ಪೂಜೆ ಮಾಡಿದೆ ಅಷ್ಟೇ. ಜಾಸ್ತಿ ಏನೂ ಮಾಡೋಕ್ಕಾಗಿರಲಿಲ್ಲ. ಬೆಳಗ್ಗೆಯಿಂದನೂ ಪಾಪು ಕೈಯೂ ಕೂಡ ಬಿಡ್ತಾ ಇರಲಿಲ್ಲ. ಸೊ ಎಲ್ಲ ಅವ್ನು ಮಲಗಿದ್ದಾಗ ಮಲಗಿದಾಗ ಎಲ್ಲ ಕೆಲಸ ಮಾಡ್ಕೊಂಡು ಆ ಥರ ಮಾಡಿ ಸ್ವಲ್ಪ ಬೇಗ ಮುಗಿಸಿದ್ದೀನಿ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಎಲ್ರಿಗೂ ಹ್ಯಾಪಿ ವುಮೆನ್ಸ್ ಡೇ ಅಂತ ಹೇಳ್ತೀನಿ. ಇವತ್ತು ವುಮೆನ್ಸ್ ಡೇ ಮಾರ್ಚ್ 8. ಎಲ್ರಿಗೂ ಹ್ಯಾಪಿ ವುಮೆನ್ಸ್ ಡೇ ಅಂತ ಹೇಳ್ತೀನಿ. ಇವತ್ತು ನನ್ನ ಹಸ್ಬೆಂಡು ಕೂಡ ವುಮೆನ್ಸ್ ಡೇಗೆ ಕಿಟ್ ಕ್ಯಾಟ್ ಚಾಕ್ಲೇಟ್ ಕೊಟ್ಟಿದ್ದಾರೆ ವಿಶ್ ಮಾಡಿಬಿಟ್ಟು. ಬೆಳಗ್ಗೆನೇ ಕೆಲಸ ಆಯಿತು ಅಂತ ಹೋಗಿದ್ದಾರೆ. ಸೊ ಅವ್ರು ಬರೋದು ಲೇಟ್ ಆಗುತ್ತೆ. ಹಾಗಾಗಿ ಸೊ ನಾನು ಮತ್ತು ನನ್ನ ಮಗನೇ ಇವಾಗ ಎಲ್ಲ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿದ್ವಿ. ಅವನಿಗೂ ಎಲ್ಲ ಪೂಜೆ ಎಲ್ಲ ಮಾಡಿಸೋದು ಈಗಿಂದ ಕಲಿಸ್ಬೇಕು ಅಂತ ಅಂದ್ಕೊಂಡು ಈಗೆಲ್ಲ ಅವನಿಗೂ ಸುಮ್ಮನೆ, ಅವನು ದೇವ್ರನ್ನ ನೋಡಲ್ಲ, ಸುಮ್ಮನೆ ಅಟ್ರಾಕ್ಟಿವ್ ಆಗಿ ಎಲ್ಲೆಲ್ಲೋ ನೋಡೋದು, ಕಲರ್ ಕಲರ್ ಹೂವು ಆ ಥರದ್ದೆಲ್ಲ ನೋಡೋಕ್ಕೆ ಇಷ್ಟಪಡ್ತಾನೆ. ಇನ್ನೂ ಏನೂ ಗೊತ್ತಾಗಲ್ಲ, 4 ಮಂತ್ಸ್ ಅಷ್ಟೇ, ಪ್ರೀಮೆಚ್ಯೂರ್ ಬೇಬಿ ಅಲ್ವಾ. ಸೊ ಅಷ್ಟಿನ್ನ ಇನ್ನೂ ಗೊತ್ತಾಗೋದಿಲ್ಲ 4 ಮಂತ್ಸ್ ಆಗಿರೋದ್ರಿಂದ. ಸೊ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಕಲಿತಾನೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ಎಲ್ರಿಗೂ ಹ್ಯಾಪಿ ವುಮೆನ್ಸ್ ಡೇ ಮತ್ತೊಮ್ಮೆ. ನೀವು ಶಿವರಾತ್ರಿ ಹಬ್ಬ ಎಲ್ಲ ಹೇಗೆ ಆಚರಿಸಿದ್ರಿ? ಉಪವಾಸ ಜಾಗರಣೆ ಎಲ್ಲ ಮಾಡ್ತೀರಾ? ನಾವು ಉಪವಾಸ ಅಂತೂ ಇರೋದಕ್ಕಾಗೋದಿಲ್ಲ, ಅಭ್ಯಾಸ ಇಲ್ಲ, ತುಂಬ ಹೆಲ್ತ್ ಇಶ್ಯೂಸ್ ಆಗಿಬಿಡುತ್ತೆ. ಹಾಗೆ ಜಾಗರಣೆ ಕೂಡ ನನ್ನ ಮಗನೇ ಮಾಡಿಸ್ತಿರ್ತಾನೆ ಜಾಗರಣೆ. ಇವತ್ತೊಂದು ದಿವಸ ಅಂತ ಏನಲ್ಲ, ಮಧ್ಯ ಮಧ್ಯದಲ್ಲಿ ಎದ್ದು ಅಳೋದು, ಇದು ಮಾಡೋದು, ಇಲ್ಲ ಅವ್ನು ಮಲಗೋದಿಲ್ಲ, ಆಟ ಆಡ್ಕೊಂಡು ಕೂತಿರ್ತಾನೆ. ಅವನ ಜೊತೆಗೆ ನಾವು ಎದ್ದಿರಬೇಕು ಅವ್ನು ಆಟ ಆಡ್ತಾ ಇರಬೇಕಾದ್ರೆ. ಸೊ ಹಂಗಾಗಿ ಜಾಗರಣೆ ಏನು ಇವತ್ತೊಂದು ದಿವಸ ಇರಲ್ಲ, ಅವನ ಹುಟ್ದಾಗಿಂದನೂ ಜಾಗರಣೆ ಇದ್ದೇ ಇದೆ ನಮಗೆ. ಸ್ವಲ್ಪ ಅವ್ನು ದೊಡ್ಡವನಾಗೋವರೆಗೂ ಇದೆಲ್ಲ ಇದ್ದಿದ್ದೇ, ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಸೊ ಫ್ರೆಂಡ್ಸ್, ತುಂಬ ದಿವಸ ಆದಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನೋ ಒಂಥರ ಹೊಸ ಥರ ಫೀಲಿಂಗ್ ಅನಿಸ್ತಾ ಇದೆ. ಈಗ ನಾವು ಹೊಸ ಮನೆಗೆ ಬಂದಿದ್ದೀವಿ. ಆ ಮನೆಯಿಂದ ಶಿಫ್ಟ್ ಆಗಿ ಆಲ್ಮೋಸ್ಟ್ 1 ಮಂತ್ ಮೇಲೆ ಆಯಿತು, 1.5 ಮಂತ್ ಆಯಿತು. ಆವಾಗಿಂದ ಸ್ವಲ್ಪ ಮನೆಗೆ ಅಡ್ಜಸ್ಟ್ ಆಗೋದು, ಹಾಗೆ ಖುಷ್ನ ಕೂಡ ನೋಡ್ಕೊಳ್ಳೋದು. ಖುಷ್ ಅಂದರೆ ನನ್ನ ಮಗ, ಅವನ ಹೆಸರು. ಅವನಿಗೆ ಇನ್ನೂ ಏನು ನಾಮಕರಣ ಮಾಡಿಲ್ಲ. ನನ್ನ ಮಗನ ನೋಡ್ಕೊಳ್ಳೋದು ಮತ್ತು ಅದಕ್ಕೆಲ್ಲ ಅಡ್ಜಸ್ಟ್ ಆಗೋದು, ಮತ್ತು ಮನೆ ಕೆಲಸ ಎಲ್ಲ ಇವಾಗ ನಾನೇ ಮಾಡ್ತಿರೋದ್ರಿಂದ ಸೊ ಅದೆಲ್ಲ ಬ್ಯಾಲೆನ್ಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಂತು. ಹಾಗಾಗಿ ವಿಡಿಯೋ ಯಾವಾಗ ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್ ಮಾಡೋಣ, ಇವತ್ತು ಮಾಡೋಣ, ನಾಳೆ ಮಾಡೋಣ ಹಾಗಂತ ಅಂತ ಅಂತಲೇ 1.5 ಮಂತ್ಸ್ ಆಗೋಯಿತು. ಹಾಗೆ ಇವತ್ತು ಏನಾದರೂ ಆಗಿರಲಿ, ಇವತ್ತು ಶಿವಪ್ಪನ ದೇವ್ರದ್ದು ಹಬ್ಬ, ಶಿವನ ಹಬ್ಬ ಆಗಿರೋದ್ರಿಂದ ಸೊ ಇವತ್ತೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತೇ ಸ್ಟಾರ್ಟ್ ಮಾಡಿದ್ದೀವಿ. ನನಗೂ ತುಂಬ ಖುಷಿ ಆಗ್ತದೆ. ಈಗ ನನ್ನ ಮಗನೇ ಇರ್ತಾನೆ ನನ್ನ ಜೊತೆ ವ್ಲಾಗಲ್ಲಿ, ಅವನ ತುಂಟಾಟನೂ ನೋಡ್ಬೋದು, ಅವನ ಆಟ ಮತ್ತು ಅವನ ರೌಡಿ ಬೇಬಿ ಆಟಗಳ್ನ ಕೂಡ ನೀವು ನೋಡ್ಬೋದು. ರೌಡಿ ಆಡ್ದಂಗೆ ಆಡ್ತಾನೆ. ಏನಾದರೂ ಬೇಕು ಅಂದರೆ ಬೇಕೇ ಬೇಕು, ಅದು ಬೇಕು ಅಂದರೆ ಬೇಕು. ಬಟ್ಟೆ ಏನಾದರೂ ಎಳೆಯೋದು, ಇದು ಮಾಡೋದು, ಮತ್ತು ಎತ್ಕೊಂಡು ಓಡಾಡಿಸ್ತಾ ಇರಬೇಕು ಆಚೆಗಡೆಗೆ. ಅವನಿಗೆ ಆಚೆಗಡೆ ಸುತ್ತಾಡೋದು ಅಂದರೆ ಅವನಿಗೆ ತುಂಬಾ ಇಷ್ಟ ಅವನಿಗೆ. ನಿಮಗೆ ಗೊತ್ತಾ, ಕಾಟೇರ ಮೂವಿ ಫಿಲಮ್ನಲ್ಲಿ ಅಷ್ಟು DTS effect sound ಇದೆ ಆ್ಯಕ್ಚುಲಿ. ಅವನು ಏನು ಚೆನ್ನಾಗಿ ನಿದ್ದೆ ಮಾಡ್ದ, ಲಾಸ್ಟಲ್ಲಿ ಫಿಲಮು ಕೂಡ ನೋಡ್ದ ಅಂತಲೇ ಹೇಳ್ಬೋದು. ಸೈಲೆಂಟಾಗಿದ್ದ, ಒಂಚೂರು ಅಳಲಿಲ್ಲ. ನಾವು ಸುಮ್ಮನೆ ಹೋಗೋಣ ನೋಡೋಣ, ಅವ್ನು ಏನಾದರೂ ಹತ್ರ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅವನು ಒಂಚೂರೂ ಅಳಲಿಲ್ಲ, ಆರಾಮಾಗಿದ್ದ ಆ ಫಿಲಮ್ನಲ್ಲಿ, ಮೂವಿನಲ್ಲಿ. ನಮಗೂ ಏನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ಟೈಮ್ ನಾವು ಹೊರಗಡೆ ಕರ್ಕೊಂಡೋಗಿದ್ದೆ ಆ್ಯಕ್ಚುಲಿ. ಕರ್ಕೊಂಡೋಗಿ ಮಾಲಲ್ಲಿ ಹೇಗಿರ್ತಾನೆ ನೋಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋಗಿದ್ವಿ ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ನೋಡಿದ್ರೆ ಆರಾಮಾಗಿದ್ದ. ಅವನಿಗೆ ಆಚೆಗಡೆ ರೋಮಿಂಗ್ ಮಾಡೋದು ತುಂಬಾ ಇಷ್ಟ ಅಂತ ಆವಾಗಿಂದ ಗೊತ್ತಾಯಿತು. ಆಚೆಗಡೆಗೆ ಹೋದರೆ ಸೈಲೆಂಟ್ ಆಗಿರ್ತಾನೆ, ಇದುವರೆಗೂ ಸೈಲೆಂಟ್ ಆಗಿರ್ತಾನೆ, ನಿದ್ದೆ ಮಾಡಿಬಿಡ್ತಾನೆ, ಮತ್ತು ಆರಾಮಾಗಿರ್ತಾನೆ, ಕಂಫರ್ಟಬಲ್ ಆಗಿರ್ತಾನೆ. ಮುಂದೆ ನೋಡೋಣ ಹೇಗಿರ್ತಾನೆ ಅಂತ ಬೆಳೀತಾ ಬೆಳೀತಾ. ಸೊ ಫ್ರೆಂಡ್ಸ್, ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ತುಂಬ ದಿವಸ ಆಗಿರೋದ್ರಿಂದ ವ್ಲಾಗಲ್ಲಿ ಏನೋ ಹೊಸದಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಹೀಗೆ ಇನ್ಮೇಲೆ ಇನ್ನು ಮುಂದೆ ಕಂಟಿನ್ಯೂ ವ್ಲಾಗ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಸಿಗ್ತಾ ಇರಲಿ ಅಂತ ಅಂದ್ಕೊತೀನಿ ನನ್ನ ಮೇಲೆ, ಹಾಗೆ ನನ್ನ ಮಗನ ಮೇಲೆ. ಇನ್ಮೇಲೆ ನನ್ನ ಮಗನೂ ಕೂಡ ಇರ್ತಾನೆ ನನ್ನ ಚಾನಲಲ್ಲಿ ವ್ಲಾಗ್ಸ್ಗಳಲ್ಲೆಲ್ಲ. ಸೊ ಅವನಿಗೂ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ, ಸೊ ಇಬ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಖುಷಿ ನೋಡ್ತಿದ್ದಾನೆ, ತೋರಿಸ್ತೀನಿ ತಡೀರಿ. ಖುಷ್, ಖುಷ್, ಈ ಕಡೆ ಇಲ್ಲೋಡು ಬಗರಿ, ಇಲ್ಲೋಡು ಮಗನೇ, ಬಗರಿ ಇಲ್ಲೋಡ. ಓಹೋ ಓ ಕಕ್ಕೋತಾರೆ ನನ್ನ ಮಗ. ಇಲ್ಲಿ ನೋಡಬೇಕು. ಹಾಂ, ಇಲ್ಲಿ ಇಲ್ಲಿ ಡಿಶ್ಗಿ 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 ಮಾಡೋಣ. ಇಲ್ಲಿ ತಿರುಗಬೇಕಪ್ಪ, ಇಲ್ಲಿ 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 ಇಲ್ಲಿ. ಹ್ಯಾಪಿ ಶಿವರಾತ್ರಿ ಹೇಳು ಎಲ್ರಿಗೂ. ಹ್ಯಾಪಿ ಶಿವರಾತ್ರಿ, ಹ್ಯಾಪಿ ಶಿವರಾತ್ರಿ ಹೇಳು ಮಗನು. ಹ್ಯಾಪಿ ವುಮೆನ್ಸ್ ಡೇ ಏನಮ್ಮ, ಹ್ಯಾಪಿ ವುಮೆನ್ಸ್ ಡೇ ಹೇಳು ನೀನು. ಯಾರದಲ್ಲಿರೋದು, ಯಾರಿರೋದಲ್ಲಿ ಬಂಗಾರಿ, ಯಾರಮ್ಮ ಅದು? ಹಾಂ, ಡಿಶ್ಗಿ ಡಿಶ್ಗಿ ಡಿಶ್ಗಿ. ಇಲ್ಲಿ ಬಂಗಾರಿ ಇಲ್ಲೋಡು, ಡಿಶ್ಗಿ. ನಾನು ಮಾತಾಡ್ತಿದ್ದಲ್ಲ ಟ್ರೈಪೋಡಲ್ಲಿ, ನನ್ನೇ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಸ್ಯಾರಿ ಎಲ್ಲ ಫುಲ್ ಕಲರ್ ಕಲರ್ ಇರೋದ್ರಿಂದ ನಿಂತ್ಕೊಂಡು ನೋಡ್ತಿದ್ದಾನೆ. ಏನು ಮಾತಾಡ್ತಾ ಇದ್ದಾಳಮ್ಮ ಅಂತ ಅಂದ್ಬಿಟ್ಟು ಅಲ್ಲ ಖುಷ್ ನಗ್ತಿದ್ದಾನೆ. Hi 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 hi. ಒಂದೊಂದು ಸತಿ ಸೈಲೆಂಟ್ ಆಗಿರ್ತಾನೆ, ಒಂದೊಂದು ಸತಿ ಸೈಲೆಂಟ್ ಆಗಿರ್ತಾನೆ, ಒಂದೊಂದು ಸತಿ ಫುಲ್ಲು ಎತ್ಕೋಬೇಕು ಅಂತಾನೆ ಅಳ್ತಾ ಇರ್ತಾನೆ. ಎತ್ಕೊಂಡು ಕೂತ್ಕೋಬೇಕು, ಅವ್ನು ಕೂತ್ಕೊಳ್ಬೇಕು ಅಂತ ಆಸೆ ಪಡ್ತಾನೆ. ಈ ಅಂತ ನೋಡಿ ಈಗ ನನ್ನನ್ನೇ ನಗ್ಸೋಕ್ಕೆ ಟ್ರೈ ಮಾಡ್ತಿದ್ದಾನೆ. ಗೀ ಅಗೀ. ಸೊ ಫ್ರೆಂಡ್ಸ್, ಇದು ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಸೊ ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. See you on next vlog. ಮುಂದೆ ವ್ಲಾಗಲ್ಲಿ ಡೈಲಿ ವ್ಲಾಗ್ಸ್ ಮತ್ತು ನನ್ನ ಖುಷ್ ರೊಟೀನ್ ಎಲ್ಲ ಹೇಗಿರುತ್ತೆ, ಅವನು ಏನೇನು ಮಾಡ್ತಿರ್ತಾನೆ ಡೈಲಿ ಅನ್ನೋದನ್ನು ಎಲ್ಲ ವೀಡಿಯೋಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಮಾಡಿದ್ಮೇಲೆ ವೀಡಿಯೋಸ್ಗೆ ನೀವು ಸಪೋರ್ಟ್ ಮಾಡಬೇಕು ಪ್ಲೀಸ್ ಅಂತ ಕೇಳ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಕೂಡ ಮಾಡ್ಬೋದು, ಹಾಗೆ ಶೇರ್ ಕೂಡ ಮಾಡ್ಬೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಚಾನಲ್ಗೆ ಅಂತ ಹೇಳ್ತಾ ನಮಸ್ಕಾರ. ಮತ್ತೊಮ್ಮೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ.